ಯಾರಿಗೆಲ್ಲ ನೆನಪಿದೆ ಬಾಲ್ಯದಲ್ಲಿ ನಾವು ಈ ರೀತಿ ಕಾಗದದ ಪೊಟ್ಟಣದಲ್ಲಿ ಕೊಂಡು ತಿಂದಂತಹ ಗರ್ಮಾಗರಂ ಶೇಂಗಾ ಬೀಜ ಮತ್ತು ಉಪ್ಪು ಕಡಲೆ ತಿಂದಂತಹ ನೆನಪು? ಸಾಮಾನ್ಯವಾಗಿ ನಾವೆಲ್ಲರೂ ಇದನ್ನು ತಿಂದೇ ತಿಂದಿರ್ತೀವಿ. ಈಗಿನ ಕಾಲದ ಮಕ್ಕಳಿಗೆ ಈಗ ಈ ತಿಂಡಿಯ ಪರಿಚಯವೇ ಇಲ್ಲ. ಇವತ್ತು ನಾನು ಸುಲಭವಾಗಿ ಇದನ್ನು ಮನೇಲಿ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಮಳೆಗಾಲಕ್ಕೆ ಹೇಳಿ ಮಾಡಿಸಿದಂತಹ ರೆಸಿಪಿ ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ನಾನು ಮೊದಲಿಗೆ ಕಡಲೆಕಾಳನ್ನು ತೊಗೊಂಡಿದ್ದೀನಿ. 3/4 ಕಪ್ನಷ್ಟು ಕಡಲೆಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ಮೊದಲಿಗೆ ನಾವು ಒಂದು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ಕೆಲವರು ಹುರಿದೆ ತೊಳಿದೆ ಹಾಗೆ ಹುರಿತಾರೆ, ಬಟ್ ಈ ರೀತಿ ಒದ್ದೆ ಮಾಡಿ ಹುರಿಯೋದ್ರಿಂದ ಅದಕ್ಕೆ ಉಪ್ಪಿನ ಅಂಶ ಹಿಡಿಯತ್ತೆ ಅಂತ ನಾನು ಈ ರೀತಿ ಮಾಡ್ತಾ ಇದ್ದೀನಿ. ಇದನ್ನು ನೆನೆಸೋ ಅಂತ ಅಗತ್ಯ ಇಲ್ಲ, ಜಸ್ಟ್ ಒಂದ್ಸಲ ನೀರಿನಲ್ಲಿ ಚೆನ್ನಾಗಿ ವಾಶ್ ಮಾಡಿದರೆ ಆಯಿತು. ಆಮೇಲೆ ನೀರನ್ನೆಲ್ಲ ಈ ರೀತಿ ಸೋಸ್ಕೊಂಡು ಒಂದು ದಪ್ಪ ತಳದ ಬಾಣಲೆಯನ್ನು ಇಟ್ಕೊಂಡು ಅದಕ್ಕೆ ಒಂದು 3/4 ಕಪ್ನಷ್ಟು ಪುಡಿ ಉಪ್ಪನ್ನು ಹಾಕ್ತಾ ಇದ್ದೀನಿ. ಮೊದಲಿಗೆ ಉಪ್ಪು ಚೆನ್ನಾಗಿ ಬಿಸಿ ಆಗಬೇಕು. ತಣ್ಣಗಿರೋ ಉಪ್ಪಿನಲ್ಲೇ ಹಾಕಿಬಿಟ್ರೆ ಅದು ಸೀದು ಹೋಗುತ್ತೆ. ಸೊ ಮೊದಲಿಗೆ ಚೆನ್ನಾಗಿ ಹೈ ಫ್ಲೇಮ್ನಲ್ಲಿ ನೀವು ಉಪ್ಪನ್ನು ಬಿಸಿ ಮಾಡಿಕೊಂಡು ಗೊತ್ತಾಗತ್ತೆ ನಿಮಗೆ ಉಪ್ಪು ಒಂಥರ ಗರಿ ಗರಿ ಆಗತ್ತೆ, ಶಬ್ದ ಬರುತ್ತೆ, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಬಿಸಿ ಆಗಿದೆ ಅನ್ನುವಾಗ ನಾವು ತೊಳೆದು ನೀರು ಬಸ್ದಿಟ್ಕೊಂಡಿರೋಂತಹ ಕಡಲೆಕಾಳುಗಳನ್ನು ಇದಕ್ಕೆ ಹಾಕಬೇಕಾಗತ್ತೆ. ಈ ಕಡಲೆಕಾಳನ್ನು ಹೈ ಫ್ಲೇಮ್ನಲ್ಲೇ ನಾವು ಹುರಿಬೇಕು. ಲೋ ಫ್ಲೇಮ್ನಲ್ಲಿ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಹುರಿದ್ರೆ ಅದು ಕಪ್ಪಾಗಿ ಬಿಡುತ್ತೆ. ಸೊ ಹಾಗಾಗಿ ಹೈ ಫ್ಲೇಮ್ನಲ್ಲೇ ಹುರಿಬೇಕಾಗತ್ತೆ. ನೋಡಿ, ನಾನು ಕ್ಯಾಮ್ರಾವನ್ನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಅದು ಆಗ್ತಾ ಇದೆ. ಈ ರೀತಿ ಸಿಪ್ಪೆ ಬಿಟ್ಕೊಂಡು ಆ ಯೆಲ್ಲೋಯಿಶ್ ಪಾರ್ಟ್ ಏನಿದೆ ಅದ್ರ ಕಡಲೆ ಕಾಳಿಂದು ಅದು ಕಾಣಿಸ್ತು ಅಂತಂದರೆ ಆಗ್ತಾ ಇದೆ ಅಂತ ಅರ್ಥ, ಆಗಿದೆ ಅಂತ ಅರ್ಥ. ತಕ್ಷಣ ಇದನ್ನು ಈ ರೀತಿ ನಾವು ಉಪ್ಪನ್ನೆಲ್ಲ ಸೋಸ್ಕೊಂಡು ನೋಡಿ, ಝೂಮಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಅದು ಒಡ್ಕೊಂಡಿದೆ ಅಂತ. ತೆಕ್ಕೊಂಡ್ರೆ ಆಯಿತು. ಈಗ ಮತ್ತೆ ಒಂದು ಸ್ವಲ್ಪ ಸ್ವಲ್ಪ ಸ್ವಲ್ಪವನ್ನೇ ಹಾಕಿ ಹುರಿತಾ ಇದ್ದೀನಿ. ನಾನು ಸ್ವಲ್ಪ ಪ್ರಮಾಣದ ಉಪ್ಪನ್ನು ತಗೊಂಡಿದ್ದೀನಿ. ದೊಡ್ಡ ಬಾಣಲಿ ಇಟ್ಕೊಂಡ್ರೆ ನೀವು ಜಾಸ್ತಿ ಜಾಸ್ತಿ ಹುರ್ಕೊಳ್ಬೋದು. ಈ ರೀತಿ ಹುರಿದಾದ್ಮೇಲೆ ನೋಡಿ ಈ ರೀತಿ ಕಾಣಿಸುತ್ತೆ, ನಿಮಗೆ ಗೊತ್ತಾಗತ್ತೆ ಅದು ಹಳದಿ ಹಳದಿ ಬಣ್ಣ ಬಂದು ಒಂಥರ ಪರಿಮಳ ಬರುತ್ತೆ. ಅಲ್ಲಿ ತನಕ ಇದನ್ನು ಹುರ್ಕೊಳ್ಳಿ. ಹೈ ಫ್ಲೇಮ್ನಲ್ಲೇ ಹುರ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಬೇಗ ಉಪ್ಪು ಕಡಲೆ ಕಾಳು ತಯಾರಾಗೇ ಬಿಡ್ತು ಅಂತ. ಡಬ್ಬಿಯಲ್ಲಿ ಹಾಕಿಟ್ರೆ ಯಾವಾಗ ಬೇಕೋ ಆವಾಗ ಇದನ್ನು ನಾವು ತಿನ್ಬೋದು. ಅದೇ ರೀತಿ ನಾನು uppu shenga beeja ಅಥವಾ ಉಪ್ಪು ಕಡಲೆ ಬೀಜವನ್ನು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೂ ಸಹ 3/4 ಕಪ್ನಷ್ಟು ಶೇಂಗಾ ಬೀಜವನ್ನು ತಗೊಂಡು ಇದನ್ನು ಒಂದು ನಿಮಿಷ ನೆನೆಸ್ತಾ ಇದ್ದೀನಿ. ತುಂಬ ನೆನೆಸಬೇಡಿ, ಕೇವಲ ಒಂದೇ ಒಂದು ನಿಮಿಷ ನೆನೆಸಿದ್ರೆ ಸಾಕು. ಈ ಸ್ಟೆಪ್ಪನ್ನು ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ ಸೇಮ್ ಉಪ್ಪು ಇದಕ್ಕೆ ಹಿಡ್ಕೊಳ್ಳುತ್ತೆ ಇದು ಒದ್ದೆ ಆದರೆ ಅಂತ ಅಷ್ಟೇ. ಇದನ್ನು ಅಷ್ಟೇ ಒಂದು ಸೋಸೋ ಜಾಲರಿಗೆ ಹಾಕಿ ನೀರನ್ನೆಲ್ಲ ಚೆನ್ನಾಗಿ ಈ ರೀತಿ ಬಸ್ದು ಇಟ್ಕೋತಾ ಇದ್ದೀನಿ. ಈಗ ನಾವು ಕಡಲೆ ಕಾಳನ್ನ ಹುರಿದಿರೋಂಥ ಉಪ್ಪೇನಿದೆ ಅದೇ ಉಪ್ಪಿಗೆ ನಾನು ಶೇಂಗಾ ಬೀಜವನ್ನು ಸಹ ಹಾಕಿ ಇದನ್ನು ಹುರಿತಾ ಇದ್ದೀನಿ. ಕಡಲೆ ಕಾಳನ್ನು ಹುರಿದ ಹಾಗೆ ಇದನ್ನು ಹೈ ಫ್ಲೇಮ್ನಲ್ಲಿ ಹುರಿಬೇಡಿ, ಮೀಡಿಯಂ ಫ್ಲೇಮ್ ಅಥವಾ ಲೋ ಫ್ಲೇಮ್ನಲ್ಲಿ ಇದನ್ನ ಹುರಿಬೇಕಾಗತ್ತೆ.
ಗೊತ್ತಾಗತ್ತೆ ಇದು ನಿಮಗೆ ಪರಿಮಳ ಬರುತ್ತೆ. ಇಲ್ಲಾಂದರೆ ಒಂದು ತಿಂದು ನೋಡಿದರೆ ಗೊತ್ತಾಗತ್ತೆ ಸರಿಯಾಗಿದೆಯಾ ಅಂತ. ಗರಿ ಗರಿ ಆಯಿತು ಅಂತಂದರೆ ಈ ರೀತಿ ನೀವು ತೆಕ್ಕೊಳ್ಬೋದು. ಈ ರೀತಿಯ ಸೌಟಿದ್ರೆ ಇದರಲ್ಲಿ ಬೇಗ ನೀಟಾಗಿ ತೆಕ್ಕೊಳ್ಬೋದು, ಉಪ್ಪೆಲ್ಲ ಕೆಳಗೆ ಬೀಳತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಡಲೆ ಶೇಂಗಾ ಬೀಜದ ಬಣ್ಣ ಸಹ ಇಲ್ಲಿ ಚೇಂಜ್ ಆಗಿದೆ. ಅದೇ ರೀತಿ ನಾನು ತಗೊಂಡಿರುವಂತಹ ಎಲ್ಲ ಶೇಂಗಾ ಬೀಜವನ್ನು ಹುರ್ಕೋತಾ ಇದ್ದೀನಿ. ಮಕ್ಕಳು ಏನೇನೋ ತಿಂದು ಹೊಟ್ಟೆ ಹಾಳು ಮಾಡ್ಕೊಳ್ಳೋದ್ಕಿಂತ ಈ ರೀತಿ ಮಾಡಿ ಇಟ್ಟರೆ ಮಳೆಗಾಲದಲ್ಲಿ ಸಂಜೆ ಹೊತ್ತು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ಈ ರೆಸಿಪಿ ಏನು ಅಂತ ಕಷ್ಟ ಅಲ್ಲ, ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಬೇಗ ಉಪ್ಪು ಶೇಂಗಾ ಮತ್ತು ಉಪ್ಪು ಕಡಲೆಕಾಳು ಎರಡೂ ತಯಾರಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. Thank you for watching. Thank you.